ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ತ್ರಿಶೂಲ್ ಮೇಲಿನ ಅಭಿಮಾನ ಆತನಾಡಿದ ಮಾತಿಂದ ದುಪ್ಪಟ್ಟಾಗಿತ್ತು ಟೀಚರ್ಗೆ. ಮಗನಿಗೆ ಅಡುಗೆ ಮಾಡಿ ಊಟ ಮಾಡಿಸುವಾಗ ಕೂಡ ಅವಳಿಗೆ ತ್ರಿಶೂಲ್ ಅವಳನ್ನು ಅನ್ನಕ್ಕೆ ಹೋಲಿಕೆ ಮಾಡಿದ್ದು ನೆನಪಾಯಿತು. ಅವಳಿಗೆ ತಿಳಿಯದೆ ಅವಳ ಪ್ರತಿ ನಗುವಿಗೂ ತ್ರಿಶೂಲ್ ಕಾರಣವಾಗಿದ್ದ. ತ್ರಿಶೂಲ್ ಎಲ್ಲರಂತಲ್ಲ, ಅವ್ರು ನೋಡೋಕೆ ಎಷ್ಟು ಸುಂದರವಾಗಿದ್ದಾರೋ ಅಷ್ಟೇ ಸುಂದರವಾದ ಮನಸ್ಸಿದೆ. ಎಷ್ಟು ಬೇಗ ಕೋಪ ಬರುತ್ತೋ ಅಷ್ಟೇ ಬೇಗ ತಣ್ಣಗಾಗೋ ಗುಣ. ತಾನು ಮಾಡೋ ತಪ್ಪಿಗೆ ಹಿಂಜರಿಯದೆ ಕ್ಷಮೆ ಕೇಳುವ ಮನಸ್ಸು. ಛಲಪತಿ ತಾತ ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ ತನ್ನಲ್ಲೇ ಹೇಳ್ಕೊಳ್ತಾ ಮಗನನ್ನು ತಬ್ಬುತ್ತಾ ಮಲಗಿದ್ಲು. ಇತ್ತ ಮನೆಗೆ ಸೇರಿದ ತ್ರಿಶೂಲ್ ಊಟ ಮುಗಿಸಿ ಬೆಡ್ ಮೇಲೆ ಉರುಳಿದವನು, ಟೀಚರ್ ಲೈಫ್ನಲ್ಲಿ ಏನೋ ದೊಡ್ಡ ಪ್ರಾಬ್ಲಮ್ ಆಗಿದೆ, ಅದಕ್ಕೆ ಅವ್ರ ಗಂಡಸರು ಅಂದರೆ ಸಿಡ್ಕೋದು. ನೋಡೋಕೆ ಅಷ್ಟೊಂದು ಮುದ್ದಾಗಿದ್ದಾರೆ, ಎಷ್ಟು ಒಳ್ಳೆ ನಡತೆ ಇದೆ, ಇಷ್ಟು ಒಳ್ಳೆ ಹುಡುಗಿಗೆ ಮೋಸ ಮಾಡಿ ಅವ್ರ ಗಂಡ ಎಲ್ಲಿದ್ದಾನೆ? ಇಂಥ ಹುಡುಗಿ ಸಿಗೋದು ಅಪರೂಪ. ಈಗಿರುವ ಮಾಡ್ರನ್ ಜಗತ್ತಿನಲ್ಲಿ ಭಯಭಕ್ತಿ ಹಿರಿಯರು ಕಿರಿಯರು ಅಂತ ಬದುಕೋ ಹುಡುಗಿರು ಇನ್ನೂ ಇದ್ದಾರೆ ಅಂತ ಇವತ್ತೇ ಗೊತ್ತಾಗಿದ್ದು. ಟೀಚರ್ ಲೈಫ್ನಲ್ಲಿ ಏನಾಗಿದೆ, ಅವ್ರ ಗಂಡ ಯಾರು, ಅವ್ರ ಗಂಡ ಎಲ್ಲಿದ್ದಾನೆ, ನಿಜಕ್ಕೂ ಏನೆಲ್ಲ ಆಗಿದೆ, ಇದೆಲ್ಲ ತಿಳಿಯುವ ಕುತೂಹಲ ಜಾಸ್ತಿ ಆಗಿದೆ. ಅವ್ರ ಲೈಫ್ ಇಷ್ಟು ಮುಂದೆ ಆದರೂ ಅವ್ರು ಇಷ್ಟಪಡುವ ಹಾಗೆ ಇರಬೇಕು. ಅವ್ರ ಕಷ್ಟಕ್ಕೆ ಇನ್ನು ಮುಂದೆ ಎಂಟು ಕೊಡಬೇಕು ಎಂದುಕೊಂಡವನು ಹಾಗೆ ಎದ್ದು ಕುಳಿತು, ಆದರೆ ನನಗೆ ಯಾಕೆ ಅವರು ಹತ್ರ ನೋವಾಗತ್ತೆ, ನಾನು ಇವ್ರ ವಿಚಾರದಲ್ಲಿ ಯಾಕಿಷ್ಟು ಸಾಫ್ಟ್ ಫೀಲ್ ಮಾಡ್ತೀನಿ, ನನಗೆ ಬೇರೆ ಹುಡುಗಿರು ಹತ್ರ ಬಂದರೆ ಮೈ ಉರಿಯುತ್ತೆ, ಆದರೆ ಟೀಚರ್ ಹತ್ರ ಇದ್ದರೆ ಎಂದುಕೊಂಡವನು, ನೋ ತ್ರಿಶೂಲ್ ನೋ, ಆ ರೀತಿ ಯಾವ ಫೀಲಿಂಗ್ಸ್ ಇಲ್ಲ ನಿನಗೆ, ಜಸ್ಟ್ ಒಂದು ಮಗು ಇದೆ ಅಂತ ಸಿಂಪತಿ ಅಷ್ಟೆ, that's it, ಇನ್ನೇನೂ ಇಲ್ಲ ಟೀಚರ್ ಮೇಲೆ ಎಂದವನು ಅವಳ ಮೊಗ ನೆನೆದ. ಮೊದಲು ಅವಳು ಬಸ್ಸಲ್ಲಿ ಅವನ ಮೇಲೆ ಬಿದ್ದಿತ್ತು, ಟೀಚರ್ ಬಂದಾಗ ಅವಳ ಜೊತೆಗೆ ಬಾತ್ರೂಮ್ ಸೇರಿತ್ತು, ಅವಳ ಜೊತೆಗೆ ಪ್ಲೇ ಸಿಟಿಯಲ್ಲಿ ಟ್ರೈನ್ ಹತ್ತಿತ್ತು, ಮಾನ್ಸ್ಟರ್ ಹೌಸ್ನಲ್ಲಿ ಅವಳು ಅವನನ್ನು ಭಯದಿಂದ ಹಿಡಿದು ಅಪ್ಪಿತ್ತು, ಅವಳಿಗೆ ಆಕ್ಸಿಡೆಂಟ್ ಆದಾಗ ಅವಳನ್ನು ತನ್ನ ತೋಳಿನಲ್ಲಿ ಹೊತ್ಕೊಂಡು ಹೋಗಿತ್ತು, ಅವಳ ಜೊತೆಗೆ ಡ್ಯಾನ್ಸ್ ಮಾಡಿದ್ದು ಎಲ್ಲ ನೆನೆಯುತ್ತಾ, ಆದರೆ ಯಾವ ಹೆಣ್ಣನ್ನು ಹತ್ರ ಬಿಡಿಸ್ಕೊಳ್ಳೋದು ನಾನು, ಟೀಚರ್ ಜೊತೆಗೆ ಮಾತ್ರ ಯಾಕೆ ಕ್ಲೋಸ್ ಮೂವ್ ಮಾಡ್ತಾಯಿದ್ದೀನಿ ತನ್ನಲ್ಲೇ ಪ್ರಶ್ನೆ ಮಾಡಿಕೊಳ್ತಾ, ಟೀಚರ್ ಮೇಲೆ ನನಗೆ ಫೀಲಿಂಗ್ಸ್ ಇದೆ, ಆದರೆ ಯಾವ ಥರ ಎಂದು ಪ್ರಶ್ನೆ ಮಾಡಿಕೊಂಡ. ಅವನ ಮನಸ್ಸು ಲವ್ ಎಂದಾಗ ಗಾಬರಿಯಿಂದ ಲವ್? ಹುಡುಗನಿಗೆ ಹೆದರಿಕೆ ಆಯಿತು. ಮುಟ್ಟೆ ತಕ್ಕೆ ಆ ರೀತಿ ವರ್ತಿಸಿದ್ಲು, ಹಾಗೆ ಈಗಷ್ಟೇ ತನ್ನ ಮೇಲೆ ಒಳ್ಳೆ ಅಭಿಪ್ರಾಯ ಇದೆ ಎಂದು ಕ್ಷಮೆ ಕೇಳಿದ್ಲು. ಅಪ್ಪಿ ತಪ್ಪಿ ತಾನು ಅವರನ್ನು ಲವ್ ಮಾಡ್ತೀನಿ ಅಂದರೆ ಖಂಡಿತ ಅವರು ಸುಮ್ಮನೆ ಇರಲ್ಲ ಅಂದ್ಕೊಂಡ. ನೋ, ಆ ರೀತಿ ಏನೂ ಆಗಲ್ಲ, ನನಗೆ ಲವ್ ಏನೂ ಆಗಿಲ್ಲ, it's just crush or sympathy ಅಷ್ಟೇ ಎನ್ನುತ್ತಾ ತನ್ನನ್ನು ತಾನೇ ಸಂಭಾಲಿಸಿಕೊಂಡು, ಆದರೂ ಇನ್ನು ಮುಂದೆ ಅವ್ರ ಜೊತೆಗೆ ಹುಷಾರಾಗಿ ಬಿಹೇವ್ ಮಾಡಬೇಕು, ನಾನು ಕೂಡ ಬೇರೆ ದೃಷ್ಟಿಯಲ್ಲಿ ನೋಡ್ತೀನಿ ಅಂತ ಅನಿಸಿದ್ರೆ ಅವರಿಗೆ ಒಳ್ಳೆ ಗಂಡಸರು ಭೂಮಿ ಮೇಲೆ ಇಲ್ಲ ಅನ್ನೋ ತಪ್ಪು ಕಲ್ಪನೆ ಬರುತ್ತೆ. ನೋ ತ್ರಿಶೂಲ್, ಬಿ ಕೇರ್ಫುಲ್ ಎಂದುಕೊಂಡು ಇನ್ನು ಮುಂದೆ ತನ್ನನ್ನು ತಾನೇ ಕಂಟ್ರೋಲ್ ಮಾಡಿಕೊಳ್ಳಲು ನಿರ್ಧರಿಸಿ ಮಲಗಿದ. ಬಟ್ಟೆ ಬದಲಿಸಲು ಹೋದ ವಿಭಾ ಹೊರಬರಲು ಕಾಯ್ತಾ ಕೂತಿದ್ದ ಸೂರ್ಯ ಕೆಲ ನಿಮಿಷಗಳ ನಂತರ ಹೊರ ಬಂದ್ಲು. ಅವಳನ್ನು ನೋಡಿದ ಸೂರ್ಯ ಅಚ್ಚರಿಯಾಗಿ, ವಿಭಾ ಯಾಕೆ ಡ್ರೆಸ್ ಚೇಂಜ್ ಮಾಡಿಲ್ಲ ಎಂದ. ಅವಳು ಬಟ್ಟೆ ಬದಲಿಸುತ್ತಾಳೆ. ಅಲ್ಲಿರುವ ಸೀಕ್ರೆಟ್ ಕ್ಯಾಮ್ರಾದಲ್ಲಿ ಅವಳ ನಗ್ನ ದೇಹವನ್ನು ಸೆರೆ ಹಿಡಿಯುವ ಪ್ಲಾನ್ ಮಾಡಿದ್ದ ಸೂರ್ಯನ ಆಸೆಗಳಿಗೆ ತಣ್ಣೀರು ಹಾಕುವ ಹಾಗೆ ಅದೇ ಒದ್ದೆ ಬಟ್ಟೆಯಲ್ಲಿ ಬಂದಿದ್ಲು ವಿಭಾ. ಮಾಡೋಣ ಅಂತ ಬ್ಯಾಗ್ ತೆಗೆದೆ, ಯಾವುದೋ ಟೆನ್ಷನಲ್ಲಿ ಬಟ್ಟೆ ಬ್ಯಾಗ್ ಬದಲು ಒಡವೆ ಬ್ಯಾಗ್ ತಂದಿದ್ದೀನಿ, ಅದಕ್ಕೆ ಚೇಂಜ್ ಮಾಡದೆ ಬಂದೆ ಎಂದಳು. ಅವನಿಗೆ ಈಗಂತೂ ಸಿಕ್ಕಾಪಟ್ಟೆ ಕೋಪ ಬಂತು. ಪ್ಲ್ಯಾನೆಲ್ಲ ಉಲ್ಟಾ ಆಯ್ತಲ್ಲ. ಏ, ಬಟ್ಟೆ ಬ್ಯಾಗ್ ತರೋಕೆ ಏನಾಗಿತ್ತು ಎಂದು ರೇಗಿದ. ಅವಳಿಗೆ ಭಯವಾಯಿತು. ಹೆದರುತ್ತಾ ಕಣ್ಬಿಟ್ಟಾಗ, ಅಂದರೆ ಈಗ ನೋಡು, ಒದ್ದೆ ಬಟ್ಟೆಯಲ್ಲಿ ಇದ್ದು ನಾಳೆ ಜರ್ನಿ ಟೈಮ್ಗೆ ಜ್ವರ ನೆಗಡಿ ಬಂದರೆ, ನಿನ್ನ ಆರೋಗ್ಯ ಕೆಟ್ಟರೆ, I really worry Vibha, I love you so much ಎನ್ನುತ್ತಾ ಅವಳನ್ನು ತಬ್ಬಿದ. ಒಂಥರ ಭಯ, ಒಂಥರ ಅಸಮಾಧಾನ ಅವಳಿಗೆ. ತಕ್ಷಣ ಅವನ ಅಪ್ಪುಗೆ ಬಿಡಿಸ್ಕೊಂಡು, ನಾವು ನಾಳೆ ತಿರುಪತಿಗೆ ಎಷ್ಟು ಹೊತ್ತಿಗೆ ಹೋಗೋದು ಎಂದಳು. ಈಗ ಭಯ ಶುರುವಾಗಿತ್ತು. ಬೆಳಿಗ್ಗೆ 4 ಗಂಟೆಗೆ ಹೋಗೋಣ ಎಂದ. ನಂತರ ಸರಿ ಎಂದು ತಲೆಯಾಡಿಸಿದ ಹುಡುಗಿ ಆಕ್ಷಿ ಬಂದಿತ್ತು. ಒದ್ದೆ ಬಟ್ಟೆಯಿಂದ ಇದ್ದ ಹುಡುಗಿಗೆ ನೆಗಡಿ ಬರುವ ಹಾಗಿತ್ತು. ನೋಡಿದ ವಿಭಾ, ನಿನಗೆ ಕೋಲ್ಡ್ ಆಗ್ತದೆ, ಒಂದು ಕೆಲಸ ಮಾಡು, ನನ್ನ ಶರ್ಟ್ ಹಾಕು ಎಂದು ಅವನ ಶರ್ಟ್ ತೆರೆದು ಕೊಟ್ಟ. ಇಲ್ಲ ಬೇಡ ಸೂರ್ಯ ಎಂದಳು. ಕಮಾನ್ ವಿಭಾ, ಮದುವೆ ಆಗುವ ಹುಡುಗ ನಾನು ಅಲ್ವಾ, it's okay, ಹೋಗು ಚೇಂಜ್ ಮಾಡು ಎಂದು ಒತ್ತಾಯ ಮಾಡೋಕ್ಕೆ ಶುರು ಮಾಡ್ದ. ಆದರೆ ಯಾಕೋ ಅವಳಿಗೆ ಒಪ್ಪಿಗೆ ಅನ್ನಿಸ್ಲಿಲ್ಲ. ಬೇಡ ಸೂರ್ಯ, ನನಗೆ ಮದುವೆ ಮುಂಚೆ ನಿನ್ನ ಮುಂದೆ ಆ ರೀತಿ ಕಾಣೋಕೆ ಇಷ್ಟ ಇಲ್ಲ ಎಂದ್ಲು. It's okay, ಹೋಗಿ ಚೇಂಜ್ ಮಾಡು ಎಂದು ಈ ಬಾರಿ ಗಡುಸಾಗಿ ಹೇಳಿದ ಸೂರ್ಯ. ಅವನ ಹೊಸ ರೀತಿಯ ಧ್ವನಿ ಕೇಳಿ ಕಂಗಾಲಾದ ವಿಭಾ, ಆಗೋದಿಲ್ಲ, ಮೊದಲು ಶರ್ಟ್ ಹಾಕು ಎಂದು ಹಿಂಜರಿಕೆ ತೋರಿದ್ಲು. ಮತ್ತೊಮ್ಮೆ ಅವನ ಆಸೆಗೆ ತಣ್ಣೀರು ಎರಚಿದ್ದು ಅವನಿಗೆ ಕೋಪ ತರಿಸ್ತು. ಓಕೆ ಓಕೆ, ನಿನ್ನಿಷ್ಟ ವಿಭಾ, ಆದರೆ ಹೋಗಿ ಮಲಗು ಎಂದ. ಸರಿ ಎಂದ ಹುಡುಗಿ ರೂಮಿಗೆ ಬಂದಾಗ ಅವಳ ಹಿಂದೆ ಅವನು ಬಂದ. ಸೂರ್ಯ, ನೀನ್ಯಾಕೆ, ನೀನು ಕೂಡ ಇಲ್ಲೇ ಮಲಗೋದು ನನಗೆ ಇಷ್ಟ ಇಲ್ಲ ಎಂದ್ಲು. ಮುಖದಲ್ಲಿ ಬೆವರುಕ್ಕಿತ್ತು ಭಯದಿಂದ. ವಿಭಾ ಕಮಾನ್, ನಾಳೆ ಬೆಳಿಗ್ಗೆ ಮದುವೆ ಆಗೋರು ನಾವು, ಎಷ್ಟು ಹೆದರಿಕೆ ಭಯ ಯಾಕೆ, ಬಾ ಮಲಗು ಎಂದು ಕೈ ಹಿಡಿದ. ಮೊದಲೇ ವರ್ಧನ್ ಕುಟುಂಬದ ಹುಡುಗಿ, ಈ ರೀತಿ ಮದುವೆ ಮುಂಚೆ ಒಂದು ಹುಡುಗನ ಜೊತೆಗೆ ಒಟ್ಟಿಗೆ ಮಲಗೋದು ಅಂದರೆ ಸರಿನಾ? ಅದಕ್ಕವಳು ಒಪ್ತಾಳ? ಕೈ ಬಿಡಿಸ್ಕೊಂಡು, ಸೂರ್ಯ ಏನಿದಲ್ಲ ನೋಡಿ, ಬೇಕಿದ್ರೆ ನೀನು ಒಬ್ಬನೇ ಮಲಗು ಇಲ್ಲಿ, ನಾನು ಈಚೆ ಮಲಗ್ತೀನಿ, ನನಗೆ ಇದೆಲ್ಲ ಮದುವೆಗೆ ಮುಂಚೆ ಇಷ್ಟ ಆಗಲ್ಲ ಎಂದಳು. ಓ, ಕೋಪ ಮಾಡ್ಕೋಬೇಡ ವಿಭಾ, ಓಕೆ ಓಕೆ, ನಾಳೆ ರಾತ್ರಿ ತನಕ ಕಾಯ್ತೀನಿ, ನಾಳೆ ಮತ್ತೆ ಈ ರೀತಿ ಈಚೆ ಹಾಕ್ಬೇಡ ನನ್ನ ಎಂದು ಹೊರ ನಡೆಯುವ ಹಾಗೆ ಹೊರಟ. ಹೋದ ಎಂದು ಆಕೆ ದೀರ್ಘ ಉಸಿರು ಬಿಟ್ಟು ಇನ್ನೇನು ಮಲಗಬೇಕು, ದಢಾರೆಂದು ಬಾಗಿಲು ಹಾಕಿದ ಸದ್ದು ಕೇಳ್ತು. ತಕ್ಷಣ ಬಾಗ್ಲ ಕಡೆ ನೋಡಿದ್ಲು. ಹೊರ ನಡೆದ ಹಾಗೆ ಹೋದವನು ಬಾಗಿಲನ್ನು ಹಾಕಿ ಹಿಂದೆ ತಿರುಗಿದ್ದ. ಸೂರ್ಯ, ಯಾಕೆ ಒಳಗಡೆ ಬರ್ತಿದ್ಯಾ? ನನಗೆ ಇಷ್ಟ ಇಲ್ಲ, ಪ್ಲೀಸ್ ಈಚೆ ಹೋಗು ಎಂದು ಬೆವರುತ್ತಾ ತೊದಲುತ್ತಾ ಹೆಜ್ಜೆ ಹಿಂದೆ ಹಾಕ್ತಾ ಹೊರಟ ಹುಡುಗಿ ಮುಂದೆಯೇ ನಡೆದು ಬರುವ ಸೂರ್ಯ ಭಯಂಕರವಾಗಿ ನಗ್ತಾನೆ. ಅವನ ನಗುವಿನ ಅರ್ಥ ತಿಳಿಯದೆ ಬೆವರುವ ವಿಭಾ, ಯಾಕೆ ನಗ್ತಾ ಇದೆಯಾ ಸೂರ್ಯ, ನಂಗೆ ಭಯ ಆಗ್ತಿದೆ ಎಂದಳು. ಹೌದಾ ವಿಭಾ ಡಾರ್ಲಿಂಗ್, ಎಷ್ಟಕ್ಕೆ ಭಯ ಆದರೆ ಹೇಗೆ? ಇನ್ನೂ ನಿನ್ನ ಮೈ ಟಚ್ ಮಾಡಿಲ್ಲ ನಾನು, ಮಾಡಿದ್ರೆ ಎನ್ನುತ್ತಾ ಅವಳ ಕೆನ್ನೆ ಮುಟ್ಟುತ್ತಾ ಹೇಳಿದ. ಅವನ ಕೈ ಪಕ್ಕಕ್ಕೆ ತಳ್ಳಿ, ಕೈ ಮುಟ್ತೀಯಾ? ಯಾಕಿಷ್ಟು ಕೆಟ್ಟದಾಗಿ ಮಾತಾಡ್ತಾ ಇದೆಯಾ? ಈ ಥರ ಬಿಹೇವ್ ಮಾಡಬೇಡ, I really hate it, ಈಚೆ ಹೋಗು ಎಂದಳು. ಆದರೆ ಈಚೆ ಹೋಗದೆ ತನ್ನ ಮೈ ಮೇಲಿದ್ದ ಶರ್ಟ್ ಬಟನ್ ತೆರೆಯುತ್ತಾ ಅವಳ ನಡು ಬಳಸಿ ಮೈಗೊತ್ತಿಕೊಂಡ. ಸೂರ್ಯ ಬಿಡು ನನ್ನ, ನನಗೆ ಇದೆಲ್ಲ ಇಷ್ಟ ಆಗಲ್ಲ, ಬಿಡು ನನ್ನ, ಲವ್ ಮಾಡಿದ್ದು ಇದಕ್ಕೆ ನೀನು, ಬಿಡು ನನ್ನ, ನೀನು ಹೀಗೆಲ್ಲ ಮಾಡಿದ್ರೆ ಮೌಲ್ಯ ಹೇಳಿದ್ದು ನಿಜ ಅನ್ಸುತ್ತೆ, ಪ್ಲೀಸ್ ಬಿಡು ಎಂದು ಬಿಡಿಸಿಕೊಳ್ಳಲು ನೋಡುವಾಗ ಇನ್ನೂ ಜೋರಾಗಿ ನಕ್ಕನು ಸೂರ್ಯ.
ಲವ್ವ? ಸೂರ್ಯ ಲವ್ ಮಾಡೋದಾ? ನಿನ್ನ ತಮ್ಮ ನನ್ನನ್ನು ಎಲ್ಲರ ಮುಂದೆ ಹೊಡೆದು ಬಡ್ದು ಈಚೆ ಹಾಕಿದ್ರು ಎಲ್ಲ ಮರೆತು ನಿನ್ನ ಲವ್ ಮಾಡುವಷ್ಟು ಒಳ್ಳೆಯವನಲ್ಲೇ ನಾನು
ಎಂದ. ತಕ್ಷಣ ಅವಳ ಹೃದಯ ಜೋರಾಯಿತು ಬಡ್ಕೊಳ್ಳೋಕೆ. ಅಂದರೆ ಎಂದಳು.
ಅವನ ಮೇಲಿನ ದ್ವೇಷಕ್ಕೆ ಅವನ ಬಯೋಡೇಟಾ ತಿಳಿದು ಅವನಿಗೂ ಒಬ್ಬ ಅಕ್ಕ ಇರೋದು ತಿಳ್ಕೊಂಡು ನಿನ್ನನ್ನು ಟ್ರಾಪ್ ಮಾಡಿದ್ದು ನಾನು, ನಿನ್ನ ಪ್ರೀತಿ ಮಾಡೋ ನಾಟಕ ಮಾಡಿದ್ದು ನಾನು, ನೀನು ಹಾಗೆ ನನ್ನ ಪ್ರೀತಿಯಲ್ಲಿ ಬಿದ್ದೆ ಆ್ಯಂಡ್ ಮೋಸ ಹೋದೆ. It's purely for revenge
ಎಂದು ಸತ್ಯ ಹೇಳಿದಾಗ ವಿಭಾಗೆ ಆಘಾತವಾಯಿತು. ಅಂದರೆ ವೃಷಭ್ ಹೇಳಿದ ಹಾಗೆ ನೀನು ಹುಡುಗಿರ ಜೊತೆಗೆ ಎಂದು ಅಳುತ್ತಾ ಕೇಳುವಾಗ,
ಎಸ್ ಎಸ್ ಎಸ್, ನನಗೆ ಹುಡುಗಿರ ಚಟ. ಇವತ್ತೊಬ್ಳು, ನಾಳೆ ಇನ್ನೊಬ್ಳು, ನಾಡಿದ್ದು ಮತ್ತೊಬ್ಳು. ನಿನಗೆ ಆ ಮೌಲ್ಯ ಹೇಳಿದ್ದೆಲ್ಲ ಸತ್ಯ ಸತ್ಯ ಸತ್ಯ
ಎಂದ. ಹುಡುಗಿ ಈಗ ಹುಲಿ ಬೋನಿಗೆ ಸಿಕ್ಕಿ ಬಿದ್ದ ಸ್ಥಿತಿ. ತಾನೆಷ್ಟು ದೊಡ್ಡ ತಪ್ಪು ಮಾಡಿದೆ ಎಂದು ಪಶ್ಚಾತ್ತಾಪ ಪಡುತ್ತಾ ಅತ್ತಳು. ಅಯ್ಯೋ, ನನ್ನ ತಮ್ಮ ಮತ್ತೆ ಅವನ ಹೆಂಡತಿ ಇರೋ ಸತ್ಯ ಹೇಳಿದ್ರು ನಾನು ನಂಬದೆ ನಿನ್ನ ಲವ್ ಮಾಡ್ತಿದ್ದೀನಿ ಅಂತ ಬಂದು ತಪ್ಪು ಮಾಡಿಬಿಟ್ಟೆ. ಎಂಥ ಕೆಲಸ ಮಾಡಿದೆ, ಈ ರೀತಿ ಮೋಸ ಮಾಡೋಕ್ಕೆ ನಾಚಿಕೆ ಆಗೋದಿಲ್ವ ನಿನಗೆ ಬಾಸ್ಟರ್ಡ್ ಎಂದು ಅವನ ಕುತ್ತಿಗೆಗೆ ಹಿಡಿದು ಗೋಗರದ್ಲು. ಆದರೆ ಅವಳ ಕೈ ತಡೆದು,
ಇನ್ನೂ ವಿಚಾರ ಬಾಕಿ ಇದೆ ವಿಭಾ, ಈಗ ನಿನ್ನ ಕರ್ಕೊಂಡು ಬಂದು ಏನು ಮಾಡ್ತೀನಿ ಅಂತ ಕೂಡ ಕೇಳು
ಎಂದ. ನನ್ನ ಕೊಲ್ಲೋಕೆ ಕರ್ಕೊಂಡು ಬಂದ್ಯಾ, ಇನ್ನೇನು ಕರ್ಕೊಂಡು ಬಂದೆ ನೀನು ಎಂದು ಕೇಳಿದ್ಲು. ಪಾಪ ಅಲ್ವಾ,
ನಿನ್ನನ್ನು ಬೇಕಾದಂಗೆ ಬಳಸ್ಕೊಳ್ಳಲು
ಎನ್ನುತ್ತಾ ಅವಳ ಮೊಗವನ್ನು ಮೇಲೆ ಎತ್ತಿ,
ಅಲ್ಲಿ ನೋಡು, ಅದು ಜಸ್ಟ್ ಲೈಟ್ ಅಲ್ಲ, ಅದರಲ್ಲಿ ಕ್ಯಾಮ್ರಾ ಇದೆ. ಇಲ್ಲಿ ಏನೇ ಆದರೂ ಎಲ್ಲ ರೆಕಾರ್ಡ್ ಆಗುತ್ತೆ. ಆಮೇಲೆ ಅದು ನಿನ್ನ ತಮ್ಮನ ಮೊಬೈಲ್ಗೆ ಹೋಗುತ್ತೆ. ಯಾರೋ ಕೆಲಸ ಮಾಡೋ ಹುಡುಗಿರ ವಿಡಿಯೋ ತೆಗೆದೆ ಅಂತ ಈಚೆ ಹಾಕಿ ಅವಮಾನ ಮಾಡಿ ಶಿಕ್ಷೆ ಕೊಟ್ಟೆ ಅಂತ ಬೀಗಿತ್ತ ಅಲ್ವಾ? ನೀನು ವಿಡಿಯೋ ನೋಡಿ ಏನಾಗುತ್ತೆ ಹೇಳು? ಅದನ್ನು ವೈರಲ್ ಮಾಡ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡ್ತೀನಿ. ನೀನು ಬೇರೆ ಅವನ ಅಕ್ಕ, ಮನೆ ಮರ್ಯಾದೆ ಪ್ರಶ್ನೆ ಅಲ್ವಾ? ಆಗ ಅವನು ಭಯದಿಂದ ಪ್ಲೀಸ್ ಪ್ಲೀಸ್ ಸೂರ್ಯ, ನನ್ನ ಅಕ್ಕನ ಲೈಫ್ ಹಾಳು ಮಾಡಬೇಡ ಪ್ಲೀಸ್ ಸೂರ್ಯ ಅಂತ ಬೇಡ್ಕೊಳ್ತಾನೆ. ನಾನು ನಿನ್ನ ಕಾಲು ಹಿಡಿದು ಕ್ಷಮೆ ಕೇಳು ಅಂತ ಡಿಮ್ಯಾಂಡ್ ಮಾಡ್ತೀನಿ. ಆಗ ನಿನ್ನ ತಮ್ಮ ಯಾವ ಕೈಯಿಂದ ಕುತ್ತಿಗೆ ಹಿಡಿದು ಈಚೆ ಹಾಕಿದ್ನೋ ಅದೇ ಕೈಯಲ್ಲಿ ಈ ಪಾದ ಹಿಡಿಬೇಕು ಎಂದು ಆತ ಹೇಳುವಾಗ ಕೋಪಗೊಂಡ ವಿಭಾ ಅವನ ಮುಖಕ್ಕೆ ಕ್ಯಾಕರಿಸಿ ಉಗಿದ್ಲು. ಥೂ, ನಿನ್ನ ಜನ್ಮಕ್ಕೆ ನೇರವಾಗಿ ಯುದ್ಧ ಮಾಡೋಕ್ಕೆ ಆಗದೆ ಇರೋ ನೀನು ಒಬ್ಬ ಗಂಡಸೇನು? ಅವ್ನು ನನಗೆ ತಮ್ಮ ಇರ್ಬೋದು, ಆದರೆ ಅಣ್ಣನ ಹಾಗೆ ನೋಡ್ಕೊಳ್ಳೋ ತಾಕತ್ತಿರೋನು. ನನ್ನ ಮುಟ್ಟಿ ನೋಡು, ನನ್ನ ತಮ್ಮ ನಿನ್ನ ಕಾಲು ಹಿಡಿಯೋದು ಅಲ್ಲ, ಕಾಲು ಮುರಿದು ಬಾಯಿಗೆ ಕೊಡ್ತಾನೆ. ಯಾಕಂದರೆ ಕೈ ಕೂಡ ಇರಲ್ವಲ್ಲ ಹಿಡ್ಕೊಳ್ಳೋಕೆ. ನನ್ನ ತಮ್ಮ ತಲೆ ತಗ್ಗಿಸ್ಕೊಂಡು ಬಾಳೋಕೆ ಬಿಡಲ್ಲ ನಾನು. ಇದೇ ಜಾಗದಲ್ಲಿ ಇಲ್ಲೇ ಸತ್ತು ಹೋಗ್ತೀನಿ. ಆಗ ನಿನ್ನ ಕಾಪಾಡೋಕೆ ಆ ಯಮ್ಮನಿಂದ ಕೂಡ ಸಾಧ್ಯ ಇಲ್ಲ ಎಂದಳು. ವೃಷಭ್ ಅಕ್ಕನಿಗಾಗಿ ಇಷ್ಟು ಮಾತ್ರ ಧೈರ್ಯ ಇರಲೇಬೇಕಲ್ವ? ಆ ಮಾತಿಗೆ ಇನ್ನಷ್ಟು ಕೋಪಗೊಂಡು, ನನ್ನ ಮುಖಕ್ಕೆ ಉಗಿತೀಯನೆ, ನನ್ನೇ ಗಂಡಸೋ ಇಲ್ವೋ ಅಂತ ಪ್ರಶ್ನೆ ಮಾಡ್ತೀಯಾ? ಈಗ ತೋರಿಸ್ತೀನಿ ನಿನಗೆ ನಾನು ಯಾರು ಅಂತ ಎಂದು ಅವಳನ್ನು ಹಾಸಿಗೆ ಮೇಲೆ ತಳ್ಳಿ ಬಲವಂತಪಡಿಸಲು ಪ್ರಯತ್ನಿಸುತ್ತಾನೆ. ಬಿಡೋ ನನ್ನ ಎಂದು ಬಿಡಿಸಿಕೊಳ್ಳಲು ನೋಡ್ತಾ ಇದ್ದ ಹುಡುಗಿ ಬಟ್ಟೆ ಎಳೆದಾಡ್ತಾ ಹಿಂಸೆ ಮಾಡುವಾಗ ಅವನ ಹಣೆಗೆ ಪೊಲೀಸ್ ಗನ್ನಿಟ್ಟು ನಿಲ್ಲುವರು ಯಾರೋ. Don't move, hands up ಎಂದು ಎಚ್ಚರಿಸಿದ್ರು. ತಕ್ಷಣ ಅವಳನ್ನು ಬಿಟ್ಟು ಮೇಲೆದ್ದ ರಾಕ್ಷಸ. ವಿಭಾ ಸುಧಾರಿಸಿಕೊಂಡು ಯಾರೆಂದು ನೋಡುವಾಗ ಕಂಡಿದ್ದು ಬೇರೆ ಯಾರೂ ಅಲ್ಲ, ಮದುವೆಯಾಗಬೇಕಿರೋ ಹುಡುಗ ತಮಸ್. ಅವನನ್ನ ನೋಡಿ ತಮಸ್ ನೀವಾ ಎಂದಳು. ಅವಳಿಗೆ ಏನೂ ಉತ್ತರ ಕೊಡದೆ ಟೀಮ್ ಅರೆಸ್ಟ್ ಹಿಮ್ ಎಂದ ಗಡಸು ಧ್ವನಿಯಲ್ಲಿ. ಅವನ ಜೊತೆ ಬಂದಿದ್ದ ಪೊಲೀಸರು ಸೂರ್ಯನನ್ನ ಅರೆಸ್ಟ್ ಮಾಡಿದ್ರು. ಎಷ್ಟು ದಿವಸದಿಂದ ನಿನ್ನ ಹಿಡಿಬೇಕು ಅಂತಿದ್ದೆ ಗೊತ್ತಾ? ಅದಕ್ಕೆ ಈಗ ಟೈಮ್ ಬಂತು ಮಗ್ನೆ, ನಡಿ ಎಂದು ಅವನನ್ನ ಮುಂದೆ ಕಳುಹಿಸಿ ಹಾಗೆ ವಿಭಾ ಮುಂದೆ ಕೈ ಚಾಚಿದ ತಮಸ್. ಇವನು ಬಿಸ್ನೆಸ್ ಮ್ಯಾನ್ ಅಂದ್ಕೊಂಡಿದ್ದ ಹುಡುಗಿಗೆ ಅವನೊಬ್ಬ ಪೊಲೀಸ್ ಗನ್ ಜೊತೆಗೆ ಕಂಡು ಅಚ್ಚರಿಯಾಯಿತು. ಕೈಗೆ ಕೈ ಸೇರಿಸಿದ್ಲು. Are you all right ಎಂದ. ತಲೆ ಆಡಿಸಿದ್ಲು. ತನ್ನ ಜಾಕೆಟ್ ತೆರೆದು ಅವಳಿಗೆ ಕೊಡಲು ನೋಡಿದ. ಧರಿಸಿದ್ಲು. ನಡೀರಿ ಎಂದ. ಅವನ ಹಿಂದೆ ಸಾಗಿದ್ಲು. ಹೊರಗಡೆ ಅವರು ಬಂದಾಗ ಸೂರ್ಯ ಹಣ್ಣುಗಾಯಿ ನೀರುಗಾಯಿ ಆಗಿದ್ದ. ಯಾಕಂದರೆ ವೃಷಭ್ ಕೊಡ್ತಿದ್ದ ಏಟುಗಳಿಗೆ ಆತನು ಸತ್ತು ಸತ್ತು ಬದುಕ್ತಿದ್ದ. ಮಗ್ನೆ, ನನ್ನ ಅಕ್ಕನ ಲೈಫ್ ಹಾಳು ಮಾಡೋಕ್ಕೆ ನೋಡ್ತೀಯಾ ಎಂದು ಹಿಗ್ಗಾಮುಗ್ಗಾ ಕೊಡ್ತಿದ್ದ. ನಾನೇನು ಗುಗ್ಗು ಅಂತ ತಿಳಿದ್ಯಾನೋ? ಕಂಡೋರ್ ಮನೆ ಹೆಣ್ಣು ಮಕ್ಕಳಿಗೆ ನೀನು ಹಿಂಸೆ ಕೊಟ್ಟೆ ಅಂತ ಆ ರೀತಿ ಈಚೆ ಹಾಕಿದ್ದೆ. ಇನ್ನು ನನ್ನ ಮನೆ ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕದೆ ಬದುಕೋಕ್ ಬಿಡ್ತೀನ? ಸಾಯಿ ಸಾಯಿ ಎಂದು ಹೊಡೆಯುತ್ತಿದ್ದ ವೃಷಭ್ಗೆ ಕೋಪ ಬೇಗ ಇಳಿಯದು. ವೃಷಭ್ ಎಂದು ಅಕ್ಕನ ಕಡೆ ನೋಡ್ದ. ಅವಳ ಬಟ್ಟೆಯೆಲ್ಲ ಹರಿದಿತ್ತು. ಜಾಕೆಟ್ ಹಾಕಿ ಅಳ್ತಾ ನಿಂತಿದ್ಲು. ಹುಡುಗಿ ದೈಹಿಕವಾಗಿ ಮಾನಸಿಕವಾಗಿ ಹಿಂಸೆ ನೀಡಿದ್ದಾನೆ ಅಂತ ಅರಿವಾಯ್ತು. ಅಮಾಯಕ ಹೆಣ್ಣು ಮಕ್ಕಳ ಮೇಲೆ ಗಂಡಸ್ತನ ತೋರಿಸ್ತೀಯಾ? ಇನ್ನು ಮುಂದೆ ಆ ಯೋಚನೆ ಮಾಡೋಕ್ಕೂ ಮತ್ತೆ ಹುಟ್ಟಿ ಬರ್ಬೇಕು ನೀನು ಎಂದವನು ತಿರುಗು ಆ ಕಡೆ ಎಂದ. ಅವಳು ಆ ಕಡೆ ತಿರುಗಿದ ಕೂಡಲೇ ಗುಪ್ತಾಂಗಕ್ಕೆ ಅವನ ಬೂಟ್ಸ್ ಕಾಲಿನ ರುಚಿ ತೋರಿಸ್ದ. ಅಮ್ಮ ಎಂದು ಕಿರುಚಿ ನರಳಾಡಿದಾಗ, ಅಮ್ಮ ಈಗ ನೆನಪಾಯ್ತು ಅಲ್ವಾ, ಸಾಯಿ ಮಗ್ನೆ, ಕಂಡೋರ ಹೆಣ್ಣು ಮಕ್ಕಳು ಮಜಾ ಮಾಡೋಕೆ ಬೇಕಾ ನಿಮಗೆ, ಮಾಡು ಈಗ ಮಜಾ ಎಂದು ಮತ್ತೊಮ್ಮೆ ಕಾಲೆತ್ತಲು, ವೃಷಭ್ ಬೇಡ, ಸ್ಟಾಪ್ it, ಮತ್ತು ನಿಮಗೆ ಈ ನೀಚನಿಂದ ರಿಸ್ಕ್ ಬೇಡ. ಇದು ನನ್ನ ರಿವೆಂಜ್. ನನ್ನ ಕ್ಲೋಸ್ ಫ್ರೆಂಡ್ ಅನಿಕಾ ಸಾವಿಗೆ ಇವನೇ ಕಾರಣ. ಇವನನ್ನು ಎಷ್ಟು ಕಡೆ ಹಿಡಿಯೋ ಪ್ಲ್ಯಾನ್ ಮಾಡಿದ್ದೆ, ಬಟ್ CID ತಲೆಗೂ ಹುಳ ಬಿಟ್ಟು ಫಾರಿನಲ್ಲಿ ಸೆಟಲ್ ಆಗಿದ್ದ. ನಿಮ್ಮ ಅಕ್ಕನ ಹಿಂದೆ ಸುತ್ತೋದು ತಿಳಿದೆ ನಾನು ನಿಮ್ಮ ಅಕ್ಕನನ್ನು ಮದುವೆ ಆಗೋಕ್ಕೆ ಡಿಮ್ಯಾಂಡ್ ಮಾಡಿದ್ದು. ಆ ರೂಮಲ್ಲಿ ಇವರು ಇಲ್ಲಿಗೆ ಬಂದರೆ ಅವನು ಇಂಡಿಯಾಗೆ ಬರ್ತಾನೆ ಅಂತಾನೆ ನಾನು ಇಲ್ಲಿಗೆ ಬರುವ ಪ್ಲ್ಯಾನ್ ಮಾಡಿದ್ದು. ನನ್ನ ಪ್ಲ್ಯಾನ್ ಪ್ರಕಾರ ನಿಮ್ಮ ಅಕ್ಕನನ್ನು ಹುಡುಕಿ ಬಂದ ಇವನು. ಯಾವತ್ತೂ ಇವನು ಹೊರಗಡೆ ಬರಲ್ಲ. ಇವನಿಗೆ ನಾನು ಏನು ಕೊಡ್ತೀನಿ? ನನ್ನ ಫ್ರೆಂಡ್ ಮೇಲೆ ಕುಡಿದು ಹಿಂಸೆ ಮಾಡಿ ಸಾಯೋ ಹಾಗೆ ಮಾಡಿದ ಈ ನೀಚನಿಗೆ ನಾನೇನು ಕೊಡ್ತೀನಿ ಎಂದವನು, ಆಫೀಸರ್ಸ್ ಇವನನ್ನು ಜೀಪ್ ಡ್ರೈವಿಂಗ್ ಸೀಟ್ಗೆ ಕೂರಿಸಿ ಎಂದ. ಅವರು ಹಾಗೆ ಮಾಡಿದ್ರು. ವೃಷಭ್ ಹೊಡೆದ ಏಟುಗಳಿಗೆ ಸೂರ್ಯ ಅರ್ಧ ಸತ್ತಿದ್ದ. ಎದ್ದೋಳಕ್ಕೂ ಆಗದ ಹಾಗೆ ಡ್ರೈವಿಂಗ್ ಸೀಟ್ನಲ್ಲಿ ಕೂರಿಸಿ ಅಂಕು ಟೊಂಕಿನ ಜಾಗದಲ್ಲಿ ಬೇಕೆಂದೇ ಬ್ರೇಕ್ ಫೇಲ್ಯೂರ್ ಮಾಡಿಸಿ ಪೆಟ್ರೋಲ್ ಲೀಕ್ ಆಗುವ ಹಾಗೆ ಮಾಡಿ ಗಾಡಿ ಆನ್ ಮಾಡಿ ಮೂವ್ ಮಾಡಿಸ್ದ. ತನ್ನ ಕ್ಲೋಸ್ ಫ್ರೆಂಡ್ ಬರೆದಿದ್ದ ಡೆತ್ ನೋಟ್ ನೆನೆಯುತ್ತಾ ಗಾಡಿ ಸ್ವಲ್ಪ ದೂರ ಹೋಗುತ್ತಲೇ ಲೈಟರ್ ಎಸೆದ. ಒಂದೇ ಕ್ಷಣಕ್ಕೆ ಗಾಡಿ ಹಾಗೂ ಅವನು ಬ್ಲಾಸ್ಟ್ ಆಗಿದ್ರು. ಒಂದಲ್ಲ ಎರಡಲ್ಲ, ಈಗಾಗಲೇ 500ಕ್ಕೂ ಹೆಚ್ಚು ಹುಡುಗಿರ ಜೊತೆಗೆ ಇದೇ ರೀತಿ ಯೂಸ್ ಆ್ಯಂಡ್ ಥ್ರೋ ಕೆಲಸ ಮಾಡಿದ್ದ ದುಷ್ಟನ ಸಂಹಾರ ಮಾಡಿದ್ದ CID brand ಬಳಸಿದ ತಮಸ್. ಎಲ್ಲ ನೋಡಿದ ವಿಭಾಗೆ ವೃಷಭ್ ಹಾಗೂ ತಮಸ್ ಇಬ್ಬರಿಗೂ ಏನೂ ಹೇಳಲು ಮುಖವಿಲ್ಲ. ವೃಷಭ್, ನನ್ನ ನಿಜವಾಗ್ಲೂ ಕ್ಷಮಿಸು, ನೀನಷ್ಟು ಹೇಳಿದ್ರು, ಮೌಲ್ಯ ಕೂಡ ಅಷ್ಟು ಹೇಳಿದ್ರು ಮಣ್ಣು ತಿನ್ನೋ ಕೆಲಸ ಮಾಡಿದೆ, ಸಾರಿ ಕಣೋ ಎಂದು ಕೈ ಮುಗಿದ್ಲು. ನೀನು ನನ್ನಲ್ಲ ಕ್ಷಮೆ ಕೇಳಬೇಕಾಗಿರೋದು ತಮಸ್ಗೆ. ಯಾಕಂದರೆ ನಾನು ಅವರಿಗೆ ಮೌಲ್ಯ ಅಪಮಾನ ಮಾಡಿದ್ರು ಅದರ ಬಗ್ಗೆ ಹೇಳೋಕೆ ಹೋದಾಗ ಅವರು ತಾನು CID ಅನ್ನೋದು ಕೇವಲ ಅವರ ಅಪ್ಪ ಅಮ್ಮ ಇಬ್ಬರಿಗೆ ಗೊತ್ತು, ತಾನು ಸೂರ್ಯನನ್ನು ಹಿಡಿಯೋಕ್ಕೆ ಬಂದಿರೋದು ಅಂತ ವಿವರಣೆ ಕೊಟ್ಟರು. ಅವನನ್ನು ಹಿಡಿಯುವ ಸುಳಿವು ಕೂಡ ನೀಡದೆ ನಾವು ಎಂಗೇಜ್ಮೆಂಟ್ ಡೇಟ್ ಅನೌನ್ಸ್ ಮಾಡೋಣ ಅಂತ ಹೇಳಿದ್ರು ಎಂದು ವೃಷಭ್ ಹೇಳುವಾಗ, ಅಂದರೆ ನಾನು ಅವನನ್ನು ನಿಮ್ಮ ಮನೆಗೆ ಬಂದಾಗಲೇ ಹಿಡಿಯೋಣ ಅಂದ್ಕೊಂಡೆ, ಬಟ್ ವೃಷಭ್ ಒಳ್ಳೆ ಪ್ಲಾನ್ ಹೇಳಿದ್ರು, ಸೂರ್ಯ ನಿಮ್ಮನ್ನು ಮನೆ ಬಿಟ್ಟು ಬರಲು ಹೇಳಿ, ಆಗ ಅವನನ್ನು ಟ್ರಾಪ್ ಮಾಡೋಣ ಅಂತ. ಅದಕ್ಕೆ ಅವ್ರು ನಿಮ್ಮ ಮನೆಗೆ ಸೂರ್ಯ ಬಂದು ಹೋದರು ಯಾಕೆ ಏನು ಅಂತ ಕೇಳದೆ ಏನೂ ಗೊತ್ತಿಲ್ಲದ ರೀತಿ ಮೇಂಟೈನ್ ಮಾಡಿದರು. ಇವತ್ತು ರಾತ್ರಿ ನೀವು ಹೋಗೋ ವಿಚಾರ ನಿಮ್ಮ ಮೊಬೈಲ್ ನಂಬರ್ ಟ್ರ್ಯಾಕ್ ಮಾಡಿದಾಗ ಗೊತ್ತಾಯಿತು. ಅದಕ್ಕೆ ವೃಷಭ್ ನಿಮ್ಮ ಬ್ಯಾಗ್ ಬದಲಿಸಿ ಅದರಲ್ಲಿ ಟ್ರ್ಯಾಕರ್ ಹಾಕಿದ್ರು. ಅದಕ್ಕೆ ನನಗೆ ನಿಮ್ಮ ಪ್ಲೇಸ್ ಟ್ರ್ಯಾಕ್ ಮಾಡೋಕ್ಕೆ ಈಸಿ ಆಯಿತು. ವೃಷಭ್ ಹೆಲ್ಪ್ ಇಲ್ಲ ಅಂದಿದ್ರೆ ನಾನು ನನ್ನ ಫ್ರೆಂಡ್ ಲೈಫ್ಗೆ ಹಾಗೆ ನೂರಾರು ಹೆಣ್ಮಕ್ಳಿಗೆ ನ್ಯಾಯ ಕೊಡ್ಸೋಕ್ಕಾಗ್ತಿರ್ಲಿಲ್ಲ. ಇವನು ಇನ್ನೂ ಬದುಕಿದ್ರೆ ಎಷ್ಟೋ ಹೆಣ್ಮಕ್ಳು ಸಾಯಬೇಕಿತ್ತು ಎಂದು ಎಲ್ಲ ವಿವರಿಸಿದ ತಮಸ್. Thanks Tamas ಎಂದಳು. It's okay ಎಂದವನು, ಹೋಗೋಣ ವೃಷಭ್, ಇನ್ನೂ ಈ ಕೇಸ್ ನಾನು ನೋಡ್ಕೊಳ್ತೀನಿ, ಈಗಲೇ 4 ಗಂಟೆ ಆಯಿತು, let's go ಎಂದ. ಓಕೆ ಎಂದು ಮನೆ ಕಡೆಗೆ ಸಾಗಿದ್ರು. ಮನೆ ತನಕ ಅವನೇ ಡ್ರಾಪ್ ಕೊಟ್ಟು, ಇವತ್ತು 11 ಗಂಟೆಗೆ ಎಂಗೇಜ್ಮೆಂಟ್ ಫಿಕ್ಸ್ ಆಗಿದೆ ಅಲ್ವಾ, ಒಂದು ಮಾತು ಹೇಳಬೇಕು, ನಾನು ಕೇಸ್ ಮೇಲೆ ನಿಮ್ಮನ್ನು ನೋಡೋಕ್ಕೆ ಒಪ್ಪಿದ್ದು ನಿಜ, ಆದರೆ ಮನಸಾರೆ ಇಷ್ಟಪಟ್ಟಿದ್ದೀನಿ, ನೀವು ಓಕೆ ಅಂದರೆ ಮಾತ್ರ ಮುಂದುವರಿತೀನಿ, ಇಲ್ಲಾಂದರೆ ನೋ ಫೋರ್ಸ್ ವಿಭಾ ಎಂದು ಆತ ಹೇಳುವಾಗ,
ಮತ್ತೆ ಮತ್ತೆ ತಪ್ಪು ಮಾಡಲ್ಲ ನಾನು ತಮಸ್ ಎಂದು ಮನೆ ಕಡೆ ಹೋದ್ಲು ವಿಭಾ. ತಮಸ್ ಮತ್ತೇನೂ ಹೇಳದೆ ವೃಷಭ್ ಕಡೆ ನೋಡ್ದ. ಸಿಯು ಬಾವ ಎಂದು ಕಳುಹಿಸಿದ. ರೂಮ್ ಒಳಗಡೆ ಮಡದಿಯನ್ನು ಲಾಕ್ ಮಾಡಿ ಹೋಗಿದ್ದ ವೃಷಭ್. ಆದರೆ ಮೌಲ್ಯ ಸಾಹಸ ಮಾಡಿ ಬಾಲ್ಕನಿಯಿಂದ ಸೀರೆ ಹಾಕಿ ಇಳಿದು ಹಿಂದೆ ಗೇಟ್ ಕಡೆಗೆ ಬರುವಾಗ ಎದುರಿಗೆ ವೃಷಭ್ ಕಂಡಿದ್ದ. ತನ್ನ ಹೆಂಡತಿ ಇಷ್ಟು ದೊಡ್ಡ ಕಟ್ಟಡವನ್ನು ಇಳಿದು ಬಂದಿರುವುದು ಕಂಡು ಮೆಚ್ಚಿದ್ದ. ಅವನನ್ನು ನೋಡಿ ಕೋಪದಲ್ಲಿ ಓಡಿ ಬರುವ ಮೌಲ್ಯ, ವೃಷಭ್ ಅಂತೂ ಬಂದ್ರಾ? ನಿಮ್ಗೇನು ಲೂಸಾ? ಈಗಲೇ 6 ಗಂಟೆ ಆಯಿತು. ಅಕ್ಕ ತಪ್ಪು ಮಾಡಿದ್ರು ಅಂತ ಅವ್ರು ಏನಾದರೂ ಆಗಲಿ ನನಗೇನು ಅಂತ ಹೇಳಿ ವರ್ಕ್ ಮಾಡೋಕೆ ಪಕ್ಕದ ರೂಮಿಗೆ ಹೋಗ್ತೀರಾ? ಈಗ ಜಾಗಿಂಗ್ ಮಾಡಿ ಬರ್ತಾ ಇದ್ದೀರಾ. ಇಲ್ಲ ಮೇಲೆ ರೂಮಿಂದ ಕೆಳಗೆ ಬರೋಕ್ಕೆ ಇಷ್ಟು ಟೈಮ್ ಬೇಕಾಯಿತು. ಮೊದಲೇ ಎತ್ತರ ಅಂದರೆ ಭಯ ನನಗೆ, ಆದರೂ ವಿಭಾ ಅಕ್ಕನಿಗಾಗಿ ಬಂದೆ. ಇರಲಿ, ಈಗ ಇನ್ನೂ ನಾನು ವೆಯ್ಟ್ ಮಾಡಲ್ಲ, ನಾನಿನ್ನೂ ವೆಯ್ಟ್ ಮಾಡಲ್ಲ. ಈಗಲೇ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಈಗಲೇ ಹೊರಟೆ ನಾನು. ನೀವು ನನ್ನ ಈ ವಿಚಾರದಲ್ಲಿ ತಡೆದ್ರೆ ಯಾವುದೇ ಕಾರಣಕ್ಕೂ ನಾನು ಸುಮ್ಮನೆ ಇರಲ್ಲ. Trust me. ಈ ವಿಚಾರಕ್ಕೆ ನಾನು ನಿಮ್ಮನ್ನು ಅಪೋಸ್ ಮಾಡಬಲ್ಲೆ. Don't stop me ಎಂದು ಒಂದೇ ಉಸಿರಿನಲ್ಲಿ ಒದರಿ ಇನ್ನೇನು ಹೋಗಬೇಕು ಮೌಲ್ಯ ಎಂದ ವಿಭಾ ಧ್ವನಿ ಕೇಳಿಸ್ತು. ತಕ್ಷಣ ಆ ಕಡೆ ನೋಡಿದಾಗ ವಿಭಾ ಕಂಡ್ಲು. ಅವಳನ್ನು ನೋಡಿ ಅಚ್ಚರಿಯಾದ್ಲು ಮೌಲ್ಯ. ಮುಂದೆ ಇವತ್ತು ಪೂರ್ತಿ ಇವ್ರದ್ದೇ ಆಯಿತು ಅಲ್ವಾ? ಸದ್ಯಕ್ಕೆ ಮೌಲ್ಯ ಬಗ್ಗೆ ವೃಷಭ್ಗೂ ಒಂದು ರೀತಿಯ ಧೈರ್ಯ ಬರಬೇಕಿತ್ತು ಅಲ್ವಾ? ಅದಕ್ಕೆ ಈ ಇನ್ಸಿಡೆಂಟ್ ಆಯಿತು ಅಷ್ಟೆ. ಮುಂದೇನಾಗತ್ತೆ ನೋಡೋಣ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.